ರೌಡಿ ಸಣ್ಣಪ್ಪ ಅಂತ ಏನ್ ಜಾಯ್ನ್ ಆಗೋದು ಸ್ಕೂಲ್ಗೆ ರಿಲೀವ್ ಆಗಿರೋದು ಹದಿನೆಂಟು ಜನವರಿ ಹದಿನೆಂಟು ಇವತ್ತೆಷ್ಟು ತಾರೀಕು ಮೂವತ್ತು ನೀನು ಅಲ್ಲಿ ರಿಲೀವ್ ಹೋಗಿದೆ ಯಾವತ್ತು ಕೊತ್ತಮಗ್ದಲ್ಲಿ ಇವತ್ತು ಏಪ್ರಿಲ್ ಹತ್ತನೇ ತಾರೀಕು ಮಾರ್ಚ್ ಮೂವತ್ತೊಂದು ರಿಲೀವ್ ಮಾಡೋ ರಿಲೀವ್ ಆಗಬೇಕು ಅಂತ ಕಮಿಷನ್ ಹೇಳತಕ್ಕಂಥದ್ದು ಲಾ ಹುಡುಕೆ ಬಾಲ ಇವತ್ತು ಬಂದ್ರೆ ನಾನು ಅದೇನು ಕೆಲ್ಸ ಅಂತಲ್ಲೇ ಕಳಿ ಆಚೆ ಕಳಿ ಹೆಣ್ಮಕ್ಳಿಗೆ ಬೆದರಿಕೆ ಹಾಕಿ ಹೆಣ್ಮಕ್ಳಿಗೆ ಚಿತ್ರಹಿಂಸೆ ಕೊಟ್ಟು ಏನು ಮುಳುಗಾಗೋ ತಾಲೂಕಲ್ಲಿ ಏನಾದ್ರು ಶಿಕ್ಷಣ ಎಲ್ಲ ಏನು ಇಲಾಖೆ ನೋಡ್ರಿ ಇಲ್ಲಿ ಏನಿದೆ ನಿಮ್ಮ ಮಕ್ಕಳು ಮನೆ ಸುಮಂತಿದೆ ಇದು ಬಿ ಓರ್ ಫೋನ್ ಮಾತಾಡೋದು ಒದ್ದು ಬಿಡ್ತೀನಿ ಗೋಳಿ ಬಗೋಳ ತಿರ್ಗಿ ಗೋಳಿ ಬಗರ ಸರ್ ಬಿ ಕೇಳೋ ಗೋಳಿ ಮಗ ಕೇಳೋ ರೀ ಅಂದ್ರೆ ಏನು ನಿರ್ಮಾಣ ಆಳಮ ಕೊಟ್ಟಿದ್ದರು ಲೌ ಬಾ ನೀನು ಸರ್ ಬಿ ಓ ಫೋನ್ ಮಾಡಿ ಒದ್ದು ಬಿಡ್ತೀನಿ ಸರ್ ಈಗ ನೀವು ಜಾಯಿನ್ ಮಾಡ್ಕೊಳಲ್ಲ ಸರ್ ಎಲ್ಲರ ಥರ ಮಾತಾಡೋಣ ನನ್ನ ಹತ್ರ ಮಾತಾಡೋಣ ಮಾತಾಡೋದು ನಿಮ್ಮ ಅಪ್ಪನ ಮನೆಯಲ್ಲ ಅವಳಿಕೆ ಬಾಲ ಇದು ಶಾಲೆ ಇದು ಶಾಲೆ ಇದು ಶಾಲೆ ಇದು ಸರ್ಕಾರ ಏನು ಆದೇಶ ಮಾಡುತ್ತೋ ಅದರಂತೆ ಚಿಕ್ಕ ಮುಚ್ಚೊಂಡು ಬರ್ಗೋಳಿ ಬರ್ತೀನಿ ನಿಮ್ಮ ಅಪ್ಪನ ಅಲ್ಲ ಅವರು ಫೋನ್ ಮಾಡಿದ್ದಾರೆ ಹೇಳಿದ್ದು ಅಲ್ಲವೋ ನಿಮ್ಮಪ್ಪನ ಮನೇನದು ಸರ್ಕಾರ ಆದೇಶ ಮಾಡ್ತು ಮಾರ್ಚ್ ಮೂವತ್ತೊಂದನೇ ತಾರೀಕು ಎಲ್ಲರೂ ಲೀವ್ ಅಂತ ನಿಮ್ಮ ಸಿ ಆರ್ ಪಿ ನಿಮಗೂ ಎಲ್ರಿಗೂ ಆದೇಶ ಕೊಟ್ರು ಇವತ್ತು ಬರಲಿಲ್ಲ ಅಂದ್ರೆ ನಾನು ಏನಂತ ಅಂದ್ಕೊಂಡಿದ್ದೆ ಬೋಳಿ ನನ್ನ ಮಗನ ಏನು ಅಂದ್ಕೊಂಡಿದ್ದೀನಿ ನನ್ನ ಸರ್ ಈಗ ಒ ಸರ್ ಫೋನ್ ಮಾಡಿ ಹೇಳಿದ್ದಾರೆ ಬಂದಿದ್ದೀನಿ ಅಲ್ಲ ಏನ್ಕೊಂಡಿದ್ದೀನಿ ಬೋಳಿ ನನ್ನ ಮಗನ ಅಂತ ಯಾಕೆ ಗಂಜಲ್ ಮಾತಾಡ್ಬೇಡಲ್ಲಿ ಮಾತಾಡ್ತೀನಿ ಶಾರ್ಟ್ ಈಕ್ವಲ್ ಹೋಗಿ ಹೇಳ್ತಾ ಇದ್ದೀನಿ ಡಬ್ಬಿದ ತಾಕತ್ತಿದ್ರೆ ನನ್ನ ಮಗನ ಕರಿ

ಅವ್ನ ರೌಡಿ ಸಣ್ಣಪ್ಪ ಅಂತ ಅವನ ನನಗೆ ಕೊಟ್ಟವ್ರೆ ಅವನ್ ಲೀನಲ್ಲಿ ಸರ್ ಕೊಡ್ತಾ ಇದ್ದಾನೆ ಹೆಣ್ಮಕ್ಳು ಹಿಂಸೆ ಕೊಟ್ಟು ಮಾಡ್ತಾರದ ಅಲ್ಲಿ ಕೆಲಸ ನಾನೇನಾದ್ರೂ ಖಂಡಿತವಾಗ್ಲು ಖಂಡಿತವಾಗ್ಲೂ ನಾನು ಮತ್ತೆ ಮತ್ತೆ ಪದೇ ಪದೇ ಫೋನ್ ಮಾಡ್ತಿದ್ದೀನಿ ಯಾಕೆ ಅವನಿಗೆ ಬೆದಲ್ತಾ ಇದ್ದೀನಿ ನೀವು ಸರ್ ವಿಶ್ವ ಆಗ್ಲಿಲ್ಲ ಅಂತಂದ್ರೆ ನೀ ನೋಡಿ ಹೆಣ್ಮಕ್ಳು ಹತ್ತೊಂಬಂದವರು ಟೀಚರ್ಸ್ ಇಲ್ಲಿ ನಾನು ಟೆಂಟ್ ಕೂತ್ಕೊಂಡು ಬನ್ನಿ ಹೋಗ್ಬಿಡ್ತೀವಿ ಅಲ್ಲಿ ಹೋಗ್ತೀನಿ ಹಂಗಾರೆ ಅಲ್ಲೇ ಕೂತ್ಕೊಂಡಿ ಬನ್ನಿ ಹಂಗಾರೆ

ಅನ್ಲೈಟ್ ಟೀಚರ್ಸು ಯೂಸ್ಲೆಸ್ ಟೀಚರ್ಸ್ ಬರೀಷ್ ಟೀಚರ್ಸು ಈ ತರ ಬಿಹೇವಿಯರ್ ಸರ್ ನಮ್ಗೆ ಇವಾಗ ನಾನು ನಿನ್ನೆ ಅಲ್ಲ ಮೊನ್ನೆ ಫಸ್ಟ್ ಜೂನ್ ಫಸ್ಟ್ ಅಲ್ಲಿ ನಾನು ಇರಬಹುದು ಸರ್ ಅಟೆಂಡೆನ್ಸ್ ನಾವು ಹಾಜರಾತಿ ಗೈರೋ ಅಂತ ಹಾಕ್ಬಾರ್ದು ಮಗು ಬಂದಿಲ್ಲ ಅಂದ್ರೆ ನಾವು ಅಟೆಂಡೆನ್ಸ್ ಕೊಡಬಾರ್ದು ಫುಲ್ ಕೊಡಬೇಕು ವರ್ಷದಿಂದ ಬಂದಲ್ಲಿ ವರ್ಷ ಆಯ್ತು ವರ್ಷದಿಂದ ಕೊಡ್ತಾನೆ ಇದ್ದೀವಿ ಮೊನ್ನೆ ಜೂನ್ ಜೂನ್ ಅಲ್ಲಿ ಅವ್ರು ಸ್ವಲ್ಪ ಚೌಡರಟ್ಟಿ ಅಂತ ಹೇಳ್ಬಿಟ್ಟು ಸಾರ್ ಏನು ತೊಂದರೆ ಆಯ್ತು ಅದರಿಂದ ಡಿ ಸಿ ಆಫೀಸ್ ನಮ್ಮನ್ನೆಲ್ಲ ಕರ್ಕೊಂಡು ಹೋಗಿದ್ರು ನಾವು ಹೋಗ್ಬಿಟ್ಟು ಅವ್ರು ಪರವಾಗಿ ಹೇಳ್ಬೇಕು ಅಂತ ತುಂಬಾ ಹಿಂಸೆ ಕೊಟ್ರು ಸರ್ ಅವ್ರಲ್ಲಿ ಕರ್ಕೊಂಡೋಗಿ ನಮ್ಮನ್ನ ಮನೆಗಳಿಗೂ ಕಳ್ಸಿ ಕಳಿಸ್ಲಿಲ್ಲ ಸುಮ್ಮನೆ ಹೆಚ್ಎಮ್ ಯಾಕೆ ನಾವು ಇದು ಮಾಡ್ಕೊಳ್ಳೋದು ಅಂತ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಹೋಗ್ತಾ ಇದ್ದೀವಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರೇನು ಆದ್ರೇನು ನಮ್ಮನ್ನು ಬಿಡ್ತಾ ಇಲ್ಲ ಅಲ್ಲಿ ಮತ್ತು ಇನ್ನೊಂದೇನಂದ್ರೆ ಏನಂದರೆ ಹೋಗ್ಬಿಟ್ಟು ಬಂದ ನಾವಲ್ಲಿ ಅವ್ರು ಫಾರಾಗಿ ಹೇಳಲಿಲ್ಲವಂತೆ ಏನು ಚೌಡ್ರೆಡ್ಡಿ ಬಂದುಬಿಟ್ಟು ಹೆಣ್ಮಕ್ಳಿಗೆ ಕಿರುಕುಳ ಕೊಡ್ತಾರೆ ಅವ್ರು ಕುಡ್ಬಿಟ್ಟು ಬರ್ತಾರೆ ಈ ಥರ ಎಲ್ಲ ಒಂದು ಟೀಚರ್ ಮೇಲೆ ನಾವು ಸುಳ್ಳು ಹೇಳೋಕ್ಕಾಗುತ್ತೆ ಸರ್ ನಾವು ಯಾವತ್ತೂ ಆ ಥರ ನೋಡೂ ಇಲ್ಲ ಅವ್ರು ಆ ಥರ ಇಲ್ಲ ನಾವು ಒಂದು ಹದಿನೈದು ಜನ ಇದ್ದೀವಿ ಅದರಲ್ಲಿ ನೀವು ಅವ್ರ ಬಗ್ಗೆ ಆ ಥರ ಹೇಳಬೇಕು ಅಂದಾಗ ನಾವೇನು ಹೇಳಲಿಲ್ಲ ಏನಿದೆಯೋ ಅದು ಹೇಳ್ಬಿಟ್ಟು ಬಂದ್ವಿ ಅದಕ್ಕೆ ಇವಾಗ ನಮ್ಮ ಮೇಲೆ ಟಾರ್ಗೆಟು ಏನು ಅಂದರೆ ನಾವು ಅಟೆಂಡೆನ್ಸಲ್ಲಿ ನಾನು ಜೂನಲ್ಲಿ ಮಕ್ಕಳು ಬಂದಿಲ್ಲ ಅಂತೇಳ್ಬಿಟ್ಟು ಗೈರಹಾಜರಿ ಕೊಟ್ಟೆ ಕೊಟ್ಟಿದ್ದಕ್ಕೆ ಇಮೇಟ್ ಎರಡನೇ ದಿನ ಮಧ್ಯಾಹ್ನ ಕ್ಲಾಸ್ ಸೆವೆಂತ್ ಕ್ಲಾಸ್ ತಗೊಂಡಿದ್ದೆ ಬಂದ್ಬಿಟ್ಟು ಅಲ್ಲಿ ಜಗಳ ಮಾಡಿದೆ ಏನಕ್ಕೆ ಎಲ್ಲ ಹಾಕ್ಬಿಟ್ಟಿದ್ಯಾ ಅಟೆಂಡೆನ್ಸ್ ಬಂದಿದೆ ಅರೀಶ್ ಅಂತ ಹೇಳಿಬಿಟ್ಟು ಎಚ್ ಆರ್ ರೀಷಾ ಎಮ್ ಅಂತ ಕನ್ಫ್ಯೂಸ್ ಆಯ್ತು ಒಂದು ಅಬ್ಸೆಂಟ್ ಆಗ್ಬಿಟ್ಟಿದ್ದೆ ಮತ್ತೆ ಬಂದ್ಬಿಟ್ಟು ಅವನು ಎಚ್ ಆರ್ ರೀಶ್ ಇಲ್ಲ ಬಂದಿದ್ದಾನೆ ನೋಡಿ ಅಂತ ಹೇಳ್ಬಿಟ್ಟು ಜಗಳ ಮಾಡ್ಕೊಂಡು ಹೋದ ಸರಿ ಬಿಡು ಅಂತ ಹೇಳ್ಬಿಟ್ಟು ಕೂಲ್ ಆಗಿದ್ಬಿಟ್ವಿ ಮತ್ತೆ ಮಾನ್ಯ ದಿನ ಹೋಗಿದ ತಕ್ಷಣ ಸಿಕ್ಸ್ತ್ ಕ್ಲಾಸು ಟೀಚರ್ ನಾನು ಕ್ಲಾಸ್ ಒಳಗಡೆ ಸೇರ್ಸಿಲ್ಲ ನಿಂತ್ಕೊಂಡ್ ಬಿಟ್ಟಿದ್ದಾನೆ ಗೆಸ್ಟ್ ಟೀಚರ್ ಒಳಗಡೆ ಕರ್ಸಿದ್ದಾನೆ ನಾವೇನ್ ಮಾಡ್ಬೇಕು ಹೇಳಿ ಸರ್ ಗೆಸ್ಟ್ ಟೀಚರ್ ಕೈಯಲ್ಲಿ ನಮ್ಮನ್ನ ಏಕೋ ಚಂದ್ರ ಬಯಸ್ತಾರೆ ಸರ್ ಈಗ ನೀನ್ ಯಾವಳೆ ಹೋಗ ಇಲ್ಲಿಂದ ಮತ್ತೆ ಅಲ್ಲಿ ನಿಂತ್ಕೊಂಡೆ ಸರ್ ಹತ್ತು ನಿಮಿಷ ಹಂಗೆ ನಿಂತ್ಕೊಂಡೆ ಏನು ಮಾಡ್ತೇನೆ ನೋಡೋಣ ಅಂತ ಒಳಗಡೆನೇ ಸೇರ್ಸ್ಲಿಲ್ಲ ಕ್ಲಾಸ್ ಒಳಗಡೆ ಸೇರ್ಸ್ಲಿಲ್ಲ ಹಂಗೆ ಆತರ ಇದ್ರೆ ಏನಾದರೂ ನಮಗೆ ಪ್ರಾಬ್ಲಮ್ ಆದ್ರೆ ನಮಗೆ ಬಿ ಓ ಇದಾರೆ ನಮ್ ಡಿಪಾರ್ಟ್ಮೆಂಟ್ ಇದೆ ಅವ್ರು ಕೊಡ್ಬೇಕು ಸರ್ ಸುಮ್ಮ ಸುಮ್ನೆ ನಾವೇನ್ ತಪ್ಪು ಮಾಡ್ಬಿ ಸರ್ ಆಬ್ಸೆಂಟ್ ಕೊಡೋದು ನಮ್ ತಪ್ಪ ಹೇಳಿ ಮತ್ತೆ ಆ ಥರ ಮಾಡ್ಬಿಟ್ಟು ಆಮೇಲೆ ಏನು ಸರ್ ನಾನು ಮನೆಗೊಟ್ಟು ತಗೋಣ ಅಂತ ಡಿಸೈಡ್ ಮಾಡಿದೆ ಏನು ಮಾಡಬೇಕು ಅಂತ ನನಗೆ ಏನು ದಿಕ್ಕ ದೋಷಿಲ್ಲ ಸುಮ್ಮನೆ ನಿಂತ್ಕೊಂಡಿದ್ದೆ ಮತ್ತೆ ಅವ್ರ ಹಿಂದ್ಗಡೆ ನಾ ಓದೆ ಅದು ಸರ್ ನನ್ನ ಕ್ಲಾಸ್ ಇದೆ ಸರ್ ನಾನು ತಗೋಬೇಕು ಸಿಕ್ಸ್ತು ಅಂತ ಕೂಲಾಗೆ ಕೇಳಿದೆ ಇಲ್ಲ ನಾನು ಅಂತ ಅಂತಂದ ಆಮೇಲೆ ಸರಿ ಅಂತ ಬಂದ್ಬಿಟ್ಟೆ ಅವ್ರ ಹಿಂದೇನೆ ಓದೆ ಹೋದ್ಮೇಲೆ ಸರಿ ಹೋದ ನಾನು ಯಾವ ಕ್ಲಾಸ್ಗೋ ಹೊರ್ತ ಹೋಗೋ ಅಂತಂದ ಪರ್ತು ಹೋದ್ವಿ ಮಸ್ಟ್ ಮತ್ತೆ ವಿತ್ ಇನ್ ಸೆಕೆಂಡಲ್ಲಿ ಒಂದು ಅರ್ಧ ತಾಸು ಆಗಿದ ತಕ್ಷಣ ಇಂಬಿಡಿಯೇಟು ಸೆವೆಂತ್ ಕ್ಲಾಸ್ ಟೀಚರ್ ಆಗೋದೆ ನಾನು ಒಂದು ಮೂರು ಸಲ ಸರ್

ಪಾಠ ಬಂದ್ರೆ ಇಬ್ಬರು ಇಟ್ಟಿದ್ದಾನೆ ಸರ್ ಎಷ್ಟು ಟೀಚರ್ಗಳು ಅದೇ ಕಲಿಸೋದು ಸರ್ ನಾವು ವಾಶ್ರೂಮ್ಗೆ ಹೋದ್ರೂ ನೋಡ್ತಾ ಇರ್ತಾರೆ ಸರ್ ಏನಕ್ಕೆ ಅವರು ಸರ್ ವಾಶ್ರೂಮ್ಗೆ ಇತ್ತೀನ್ ಸೆಕೆಂಡ್ ಅಲ್ಲಿ ಫೋನ್ ಆಯ್ತು ಹೇಳೋ ಬಂತು ಏನಕ್ಕೆ ಅಗೃತ ಆಗ್ತಾ ಇರೋದು ಸರ್ ನಿಜವಾಗ್ಲೂ ಮೆಂಟಲಿ ಕೂಡ ಹಾಕ್ಬಿಟ್ಟಿದ್ದಾನೆ ಸರ್ ಬಸ್ಕೇರಳಿದ್ದಲ್ಲಿ ಇದ್ದಾನೆ ಯಾರಾದ್ರು ಸರ್ ಕ್ಯಾನ್ಸಲ್ ಮಾಡೋಣ ಬರು ಕರಚ್ಕೊಳ್ತಿರ್ತಾರೆ ಬರ್ರಿ ನೀವು ಬರ್ರಿ